ನಮಸ್ಕಾರ. ನಮ್ಮ Gundlupete ತಾಲೂಕು ಕಂಡಂಥ ಧೀಮಂತ ನಾಯಕ, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂತಹ ದಿವಂಗತ ಮಹದೇವ ಪ್ರಸಾದ್ರವರ ಜನ್ಮದಿನ ಇರೋದ್ರಿಂದ ಈ ದಿನ ನಮ್ಮ ತಾಲೂಕಿನಂಥ Gundlupete ವಿಧಾನಸಭಾ ಕ್ಷೇತ್ರದ ಸಮಸ್ತ ಅಭಿಮಾನಿಗಳ ವತಿಯಿಂದ ಈ ದಿನ ಜನ್ಮದಿನವನ್ನು ಸಮಾಜಮುಖಿ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂತ ಈ ದಿನ Gundlupete ಪಟ್ಟಣದಲ್ಲಿ ಏರ್ಪಾಡು ಮಾಡಿದ್ದೀವಿ. ಎಲ್ಲ ಅಭಿಮಾನಿಗಳು, ಎಲ್ಲ ಸ್ನೇಹಿತರು, ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸಹಕಾರ ನೀಡೋರೆ. ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತಾ ಇದೆ. ತುಂಬ ಖುಷಿ ಆಯಿತು. ಅವ್ರು ಇದ್ದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖುಷಿ ಪಡ್ತಾಯಿದ್ರು. ಇರಲಿ, ಅವ್ರು ಇಲ್ಲ ಅಂದ್ರೂ ಇವಾಗ ಅವರ ಮಗ ಇದ್ದಾರೆ ಎಲ್ಲರ ಜೊತೆನೂ, ಅದೊಂದು ಖುಷಿ ಇದೆ. ಅವ್ರ ಬದಲು ಅವ್ರ ಮಗನನ್ನ ನೋಡಿ ಇವರೇ ಮಹದೇವ ಪ್ರಸಾದ್ ಅಂತ ಜನ ಎಲ್ಲ ಇಷ್ಟಪಟ್ಟು ಹಾರೈಸ್ಕೊಂಡು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. One second, happy birthday Mahadeva Prasad sir.
ಈ ದಿನ ಗುಂಡ್ಲುಪೇಟೆಯ ಧೀಮಂತ ನಾಯಕ H. S. Mahadeva ಪ್ರಸಾದ್ರವರ ಜನ್ಮದಿನವನ್ನು ಈ ದಿನ ಆಚರಿಸ್ತಿದ್ದೇವೆ. ಈ ದಿನ ಅವ್ರ ಜನ್ಮದಿನನ ನಾವು ಸಮಾಜಮುಖಿ ಕೆಲಸಗಳ ಮೂಲಕ ನಾವು ಈ ದಿನ ಆಚರಿಸ್ತಿದ್ದೇವೆ.
ಮಹದೇವ ಪ್ರಸಾದ್ 55 ವರ್ಷ ಈ ಟೈಮ್ಲಿ ಹೋಗಿರೋದು ನಮಗೆಲ್ಲ ದುಃಖ ಬಂತು. ಇಷ್ಟೊತ್ತಿಗೆ ಮಹದೇವ ಪ್ರಸಾದ್ ಇದ್ದರೆ CM ಆಗಿರೋದು ಕರ್ನಾಟಕದಲ್ಲಿ, ಅರ್ಥ ಮಾಡ್ಕೊಳ್ಳಿ. ಈಗ ಗಣೇಶ್ ಪ್ರಸಾದ್ ಇವ್ರ ಮಗ ಭಾಳ ಚೆಂದಾಗಿ ಯುವಕನಾಗಿದ್ದರು. ದಾನಶೂರ ಕರ್ಣನ ರೀತಿ ದಾನ ಕೊಡೋದ್ರಲ್ಲೂ ಅಷ್ಟೇ, ವ್ಯವಹಾರ ಮಾಡೋದ್ರಲ್ಲೂ ಅಷ್ಟೇ, ಯಾವುದೇ ಮಿನಿಸ್ಟ್ರಿ ಇರಲಿ ಸಹಕಾರ ತಗೊಂಬಂದು Gundlupete ತಾಲೂಕು ಅಭಿವೃದ್ಧಿ ಮಾಡ್ತಾನೆ ಅಂತ ಈ ಮೂಲಕ ಮಹದೇವ ಪ್ರಸಾದ್ನ ಪುತ್ರನಿಗೆ ಜಯವಾಗಲಿ ಅಂತ. ಈ ಮನುಷ್ಯ ಒಂದು ಜಾತಿ ಸೀಮಿತಗಿಟ್ಟಿಲ್ಲ, ಎಲ್ಲ 108 ಜಾತಿಗೂ ನಾಯಕ ಅಂದ್ರೆ ನಮ್ಮ ಗಣೇಶ್ ಪ್ರಸಾದ್, ಮಹದೇವ ಪ್ರಸಾದ್. ಇವ್ರನ್ನ ನಡ್ತಲೇ ಅವರು ಗಣೇಶ್ ಪ್ರಸಾದ್ ಹೋಯ್ತಾರೆ ಅಂತ ಹೇಳ್ತಾ ನನ್ನೊಂದೊಂದು ಎರಡು.
We miss you captain ಅಂತ ಹೇಳಕ್ಕೆ ಶುರು ಮಾಡ್ತೀನಿ. ಯಾಕೆಂದರೆ ನಮ್ಮ ಜಿಲ್ಲೆ ಇವತ್ತೇನಾದ್ರು ಪ್ರಗತಿ ಕಂಡಿದೆ ಅಂದರೆ ಅದು H. S. Mahadeva Prasad ಅವರಿಂದನೇ. ಇವತ್ತು ನಮ್ಮ Gundlupete ಅನ್ನೋ ಹೆಸರನ್ನ ಯಾರು ಗುರುತಿಸ್ತಾರೆ ಅಂದರೆ ಮಹದೇವ ಪ್ರಸಾದ್ ಅವರೇ ಕಾರಣ. ಅವ್ರ ಸ್ಥಾನನ ತುಂಬಕ್ಕೆ ನಮ್ಮ ಹೆಮ್ಮೆಯ ಶಾಸಕರು ಬಂದಿದ್ದಾರೆ. ಅವ್ರನ್ನ ಅವರಲ್ಲಿ ಕಾಣ್ತಾ ಅಥವಾ ಬಡವರು ಉದ್ಧಾರ ಆಯ್ತಿದ್ದಾರೆ ಅಂದರೆ ಇವತ್ತು ಅವ್ರ ಮಗ ಅವರಿಂದ. ಕ್ಯಾಪ್ಟನ್ನ ಮಿಸ್ ಮಾಡ್ಕೊತ ಇವತ್ತು ಏನು ಸರ್ಕಾರಿ ಕಚೇರಿ ಆಗಲಿ ಶಾಲೆಗಳಿದೆ, ಇದನ್ನೆಲ್ಲ ಪ್ರತಿ ಕ್ಷಣ ಒಂದೊಂದು ಜೀವನ ನೆನೆಸ್ಕೊತಾ ಇದ್ದಾರೆ ಅಂದರೆ ಅದಕ್ಕೆ H. S. Mahadeva Prasad ಅವ್ರ ಕಾರಣ. We miss you captain, wish you happy birthday to you.
ದಿವಂಗತ H. S. Mahadeva Prasad ಅವರ ಜನ್ಮದಿನ, ಅದನ್ನು ನಾವು ತುಂಬ ಗ್ರ್ಯಾಂಡಾಗಿ ತುಂಬ ಖುಷಿಯಾಗಿ ಎಲ್ಲರೂ ಸೇರಿ ಆಚರಿಸಿದ್ದೀವಿ. ತುಂಬ ಖುಷಿ ಇದೆ. Wish you happy birthday H. S. Mahadeva Prasad.
ಈ ದಿನ ನಮ್ಮ ಗಣೇಶ್ ಪ್ರಸಾದ್ ಅವರ ತಂದೆ ಮಹದೇವ ಪ್ರಸಾದ್ ಸಾಹೇಬರಿಗೆ ಹುಟ್ಟುಹಬ್ಬದ ದಿನ. ಇವತ್ತಿನ ದಿನ ನಮ್ಗೆ ಕರ್ನಾಟಕದಲ್ಲಿ ಒಳ್ಳೆಯ ಹೆಸರು ಮಾಡಿದರು. ನಮ್ಮ Gundlupete ತಾಲೂಕಿಗೆ ಭಾಳ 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 ಚೆನ್ನಾಗಿ ಕೆಲಸಗಳು ಮಾಡಿದರು, ಕೆಲಸ ಕಾರ್ಯಗಳ. ಅವ್ರ ಮಗ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಮಗನ ನೋಡಿ ನಾವು ಅವ್ರ ತಂದೆನ ಮರ್ತಾಯಿದ್ದೀವಿ. ಹ್ಯಾಪಿ ಬರ್ತ್ಡೇ ಮಹದೇವ ಪ್ರಸಾದ್ ಸರ್ಗೆ.
ಕರ್ನಾಟಕ ರಾಜ್ಯ ಕಂಡ ಧೀಮಂತ ನಾಯಕರು ಆದಂಥ ಶ್ರೀ H. S. Mahadeva Prasad ಅವರ 67ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು Gundlupete ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಉಚಿತ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆ ಹಾಗೂ ದಾಸೋಹ ವ್ಯವಸ್ಥೆಯನ್ನು ಇವತ್ತು ಅವರ ಅಭಿಮಾನಿಗಳ ಕಡೆಯಿಂದ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಂದ ಮಾಡ್ತಾಯಿದ್ದೀವಿ.
ಈ ದಿನ ನಮ್ಮ Gundlupete ಕ್ಷೇತ್ರದಲ್ಲಿ ಗಣೇಶ್ ಪ್ರಸಾದ್ ಅವರ 57ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ತೀವಿ.
57ನೇ ವರ್ಷದ ದಿವಂಗತ H. S. Mahadeva Prasad ಅವರವರ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ತಾಲೂಕಿನ ಪೂರ್ತಿ 180 ಗ್ರಾಮ ಸೇರಿ ಇವತ್ತು ಒಂದು ಸಮಾರಂಭವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಲ್ಲೂ ಪ್ರತಿಯೊಂದು ಗೇಟು ಸಂಬಂಧ ಎಲ್ಲದರಲ್ಲೂ ನಾವು ಆರಂಭಿಸ್ತಾ ಇದ್ದೀವಿ ಇವತ್ತು.
ಅಭಿವೃದ್ಧಿಯ ಹರಿಕಾರರಾದಂಥ ಶ್ರೀಮಾನ್ H. S. Mahadeva ಸಾಹೇಬ್ರಿಗೆ ಇವತ್ತಿನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ Gundlupete ತಾಲೂಕೆ H. S. Mahadeva ಸಾಹೇಬ್ರಿಗೆ.
ಈ ದಿನ ದಿವಂಗತ H. S. Mahadeva ಪ್ರಸಾದ್ರವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರ 67ನೇ ಜನ್ಮದಿನದ ಪ್ರಯುಕ್ತ ಜನಪ್ರಿಯ ಶಾಸಕರಾದ ಶ್ರೀಯುತ H. M. Ganesh Prasad ಸಾಹೇಬರು ಈ ದಿನ ನಮ್ಮ Gundlupete ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಹಣ್ಣು ಹಂಪಲು ರೋಗಿಗಳಿಗೆ ವಿತರಣೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರಂಭಗೊಂಡು, ಪ್ರಸಾದ್ರವರು 1994ರಿಂದ 2017ನೇ ಇಸ್ವಿವರೆಗೆ 5 ಬಾರಿ ಶಾಸಕರಾಗಿ, ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಇವರ ಅವಧಿಯಲ್ಲಿ ನಮ್ಮ ಗುಂಡ್ಲುಪೇಟೆಗೆ GTTI college, ITI college, medical college Gundlupet ವಿಧಾನಸಭಾ ಕ್ಷೇತ್ರಕ್ಕೆ ಹಾಗೂ ಬರ್ಗಿ ಪಾಲಿಟೆಕ್ನಿಕ್ ಕಾಲೇಜು ಇನ್ನೂ ಮುಂತಾದ ಕೊಡುಗೆಗಳನ್ನು ನೀಡಿರುತ್ತಾರೆ.
ಇವತ್ತು ಮಾನ್ಯ ಶ್ರೀ ಮಹದೇವ ಪ್ರಸಾದ್ರವರ ಬರ್ತ್ಡೇ ಆದ್ದರಿಂದ ನಮ್ಮ MLA ಸಾಹೇಬರು ನಮ್ಮ ಎಲ್ಲ ಪೇಷಂಟ್ಗಳಿಗೂ ಹಣ್ಣು, ಬ್ರೆಡ್ ಮತ್ತು ಹಾಲನ್ನು ವಿತರಣೆ ಮಾಡಿದ್ದಾರೆ. ಇದು ತುಂಬ ಒಳ್ಳೆಯ ಸಂತೋಷದ ವಿಷಯ. ಎಲ್ಲ ಪೇಷಂಟ್ಗೂ ಅನುಕೂಲ ಆಗಲಿ, ಸಾಹೇಬ್ರಿಗೆ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ದಿವಂಗತ H. M. Mahadeva Prasad ಸಾಹೇಬರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡಲು ಮಹದೇವ ಪ್ರಸಾದ್ ಸಾಹೇಬರೇ ಕಾರಣ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತಿದ್ದೀನಿ.
ಚಾಮರಾಜನಗರ ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರಾದ H. S. Mahadeva ಪ್ರಸಾದರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಚಾಮರಾಜನಗರ ಜಿಲ್ಲೆ ಅಭಿವೃದ್ಧಿ ಅಧಿಕಾರರು ಹಾಗೂ ಚಾಮರಾಜನಗರದಲ್ಲಿ ಕ್ಯಾಪ್ಟನ್ ಅಂತ ಖ್ಯಾತಿ ಪಡೆದಿರುವ H. S. Mahadeva Prasad ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Gundlupete ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದಂತಹ H. S. Mahadeva Prasad ಅವರು ಇಲ್ಲಿನ ಕಲಿಯುಗದ ಭಗೀರಥ, ಅಭಿವೃದ್ಧಿಯ ಹರಿಕಾರ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೆಸರುವಾಸಿಯಾಗಿದ್ದಂಥ H. S. Mahadeva Prasad ಸಾಹೇಬ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ಮತ್ತೆ ಹುಟ್ಟಿ ಬನ್ನಿ ಸರ್.